ಸಾಮಾನ್ಯವಾಗಿ ತುಂಬಾ ಜನಕ್ಕೆ ಅಲೋವೆರಾ ಜ್ಯೂಸ್ ತಗೊಳ್ಳೋ ಅಭ್ಯಾಸ ಇರುತ್ತೆ. ಒಂದು ಅವರು ಪ್ಯಾಕ್ಡ್ ಅಲೋವೆರಾ ಜ್ಯೂಸ್ ತಗೊಳ್ತಾರೆ, ಅಥವಾ ಮನೆ ಮುಂದೆ ಬೆಳೆದಿರ್ತಕ್ಕಂಥ ಅಲೋವೆರಾನ ಕಟ್ ಮಾಡಿಬಿಟ್ಟು ಅದನ್ನ ಮಿಕ್ಸಿ ಅಂತ ನೀರ್ ಜೊತೆ ಮಿಕ್ಸಿಲಿ ಹಾಕ್ಬಿಟ್ಟು ತಗೊಳ್ತಕ್ಕ ಅಭ್ಯಾಸನೇ ಇರುತ್ತೆ. ಆದರೆ ತುಂಬಾ ಜನಕ್ಕೆ ಗೊತ್ತಿಲ್ಲ, ಎಲ್ಲ ಅಲೋವೆರಾಗಳು ಕೂಡ ಸೇವಿಸಕ್ಕೆ ಯೋಗ್ಯ ಅಲ್ಲ ಅಂತೇಳಿ. ಅಂದ್ರೆ ಯಾವ ಅಲೋವೆರಾ ಸಿಕ್ಕರು ಕೂಡ ಅದನ್ನೇ ತಗೊಳ್ತಕ್ಕಂಥ ಅಭ್ಯಾಸ ಇರುತ್ತೆ. ನಾನು ನಿಮ್ಗೆ ಇವತ್ತು ಯಾವ ಅಲೋವೆರಾ ತಗೊಳ್ಳೋದಕ್ಕೆ ಯೋಗ್ಯ ಮತ್ತು ಯಾವ ಅಲೋವೆರಾ ಒಳಗಡೆ ಹೊಟ್ಟೆಗೆ ತಗೊಳ್ಳೋಕೆ ಯೋಗ್ಯ ಅಲ್ಲ ಅಂತ ಹೇಳ್ತಾ ಇದ್ದೀನಿ. ಅಲೋವೆರಾದಲ್ಲಿ ಮುಖ್ಯವಾಗಿ ಎರಡು ತರ ಬರುತ್ತೆ. ಒಂದು ಅಲೋ ಬಾರ್ಬೆಂಡೆಸಿಸ್ ಅಂತೇಳಿ. ಅಂತಂದ್ರೆ ಈ ಅಲೋವೆರಾ ಏನು ಅಂತಂದ್ರೆ ನೋಡೋದಕ್ಕೆ ಎಲೆಗಳು ತುಂಬಾ ದಪ್ಪ ಆಗಿರುತ್ತೆ. ಬೇರೆ ಹತ್ರ ಹೋಗ್ತಾ ಹೋಗ್ತಾ ಎಲೆಗಳಿನ್ನು ದಪ್ಪ ಆಗ್ತಾ ಹೋಗುತ್ತೆ ಮತ್ತು ತುಂಬಾ ಹಸಿರು ಬಣ್ಣದಲ್ಲಿರುತ್ತೆ ಮತ್ತು ಆ ಎಲೆಗಳ ಮೇಲೆ ಸಣ್ಣ ಸಣ್ಣ ಸಿಲ್ವರ್ ಬಣ್ಣದ ಚುಕ್ಕಿಗಳು ಇರಬಹುದು. ಮತ್ತು ಇದ್ರ ಹೂವು ಹೆಂಗಿರುತ್ತೆ ಅಂತಂದ್ರೆ ಯೆಲ್ಲೋ ಕಲರ್ ಇರುತ್ತೆ. ಇದು ನಾವು ಹೊಟ್ಟೆಗೆ ತಗೊಳ್ಬಹುದು ಅಂತಂದ್ರೆ ಇದನ್ನ ಜ್ಯೂಸ್ ರೂಪದಲ್ಲಿ ತಗೊಳ್ಬಹುದು. ಮತ್ತೊಂದು ಆಲೋ ಚಿನೆನ್ಸಿಸ್ ಅಂತೇಳಿ. ಇದು ಏನು ಅಂತಂದ್ರೆ ಈ ಎಲೆಗಳು ತುಂಬಾ ತೆಳ್ಳಗಿರುತ್ತೆ ಮತ್ತು ಕೆಳಗಡೆ ಬೇರೆ ಹತ್ರ ಹೋದಂಗೆ ಕೂಡ ಎಲೆಗಳು ಅಂದ ತುಂಬಾ ದಪ್ಪ ಇರೋದಿಲ್ಲ ಮತ್ತು ಹೆಚ್ಚಾಗಿ ರಸ ಕೂಡ ಇದರಲ್ಲಿ ಇರೋದಿಲ್ಲ. ಮತ್ತು ಇದರ ಮೇಲೆ ಸಣ್ಣ ಸಣ್ಣ ಯೆಲ್ಲೋ ಲೈನ್ಸ್ ಇರುತ್ತೆ ಮತ್ತು ಇದರ ಹೂವು ಬಂದ್ಬಿಟ್ಟು ಕಿತ್ತಳೆ ಬಣ್ಣದಾಗಿರುತ್ತೆ. ಇಂಥ ಅಲೋವೆರಾ ನಮಗೆ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಥವಾ ಹೊಟ್ಟೆಗೆ ತಗೊಳ್ಬಾರ್ದು. ಈ ಸಣ್ಣ ಎಲೆ ವೆರೈಟಿ ಏನಿದೆ ಅಲ್ಲ, ಇದನ್ನ ದೇಹದ ಹೊರಗಡೆ ಉಪಯೋಗಿಸಬಹುದು. ಅಂದ್ರೆ ಕೂದ್ಲಿಗೆ ಹಚ್ಚೋದು, ಮುಖಕ್ಕೆ ಹಚ್ಚೋದು ಅಥವಾ ದೇಹದ ಹಚ್ಚೋದು, ಈ ತರ ಕೆಲಸಗಳು ಉಪಯೋಗಿಸಬಹುದು. ಆದ್ರೆ ದೇಹದ ಒಳಗಡೆ ಹೊಟ್ಟೆಗೆ ಇದನ್ನು ತಗೋಬಾರ್ದು. ಹಾಗಾಗಿ ಮುಂದಿನ ಸರಿ ನೀವು ಈ ಅಲೋವೆರಾ ಉಪಯೋಗಿಸ್ತಕ್ಕಂಥ ಸಂದರ್ಭದಲ್ಲಿ ನೀವು ಯಾವ ಅಲೋವೆರಾ ತಗೊಳ್ತಾ ಇದ್ದೀರಿ ಅಂತ ನೋಡ್ಬಿಟ್ಟು ತಗೊಳ್ಳಿ.